ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ತಿಳಿಯೋಣ ಅಂದರೆ, ಮೋಟ್ರ್ ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನಿಂಗ್ ಬೋರ್ವೆಲ್ ಒಳಗಡೆ ಮಾಡಿದ್ರೆ ಸರಿನಾ, ಇಲ್ಲ ಮೋಟ್ರ್ ಎತ್ಬಿಟ್ಟು ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿದ್ರೆ ಸರಿನಾ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ. ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ಎಳೆಯಿಂದ ನೀರು ಬತ್ತಿದೆ. ಈ ಎಳೆಯಿಂದ ನೀರು ಬರೋದು ಬೋರ್ವೆಲ್ಲಲ್ಲಿ ಫುಲ್ಲು ನೀರು ತುಂಬ್ಕೊಬಿಟ್ಟಿದ್ರೆ ನಾರ್ಮಲಾಗಿ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡುವಾಗ ಈ ಎಳೆ ಕಾಣಿಸಲ್ಲ. ನಾರ್ಮಲಾಗಿ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸುವಾಗ ಈ ರೀತಿ ಎಳೆಗಳು ಕಾಣಿಸುತ್ತೆ. ಅದರಲ್ಲಿ ನೀರು ಬರ್ತಾ ಇದೆಯೋ ಇಲ್ವೋ ಅಂದ್ಬಿಟ್ಟು ಯಾವ ರೀತಿಯಪ್ಪ ನಾವು ಕಂಡುಹಿಡಿಯೋದು? ನೋಡ್ಬೋದು, ಇಲ್ಲಿ ಎಳೆಗಳಿವೆ, ಆ ಎಳೆಗಳಲ್ಲಿ ನೀರೇ ಬರ್ತಾ ಇಲ್ಲ. ಆದರೆ ಅದರಿಂದ ಕೆಳಗಡೆ ಒಂದು ಎಳೆಯಲ್ಲಿ ಯಾವ ರೀತಿ ನೀರು ಬರ್ತೈತೆ ಅಂದ್ಬಿಟ್ಟು ನೋಡ್ಬೋದು. ಈ ರೀತಿ ಪ್ರೆಷರಾಗಿ ನೀರು ನಮಗೆ ನೋಡಬೇಕು ಅಂದರೆ ನಮ್ಮ ಬೋರ್ವೆಲ್ ಮೋಟ್ರ್ ರನ್ನಿಂಗಲ್ಲಿದ್ದಾಗ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸಿದ್ರೇ ನಿಮಗೆ ಡೀಟೇಲಾಗಿ ಕ್ಲಿಯರಾಗಿ ಗೊತ್ತಾಗೋದು. ಮೇಲ್ಗಡೆನೂ ಎಳೆ ಇದೆ, ಆದರೆ ಆ ಎಳೆಗಳಲ್ಲಿ ಸ್ವಲ್ಪ ನೀರು ಬರ್ತಾ ಇದೆ. ಎಷ್ಟು ಪ್ರೆಷರ್ ನೀರು ಬರ್ತಾ ಇದೆ ಅಂದ್ಬಿಟ್ಟು ಯಾವ ರೀತಿ ಅಪ್ಪ ಕಂಡುಹಿಡಿಯೋದು ಅಂದರೆ, ನಾವು ಮೋಟ್ರು ರನ್ನಿಂಗಲ್ಲಿದ್ದಾಗ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋದ್ರಿಂದ ಗೊತ್ತಾಗುತ್ತೆ. ನಮ್ಮ ಬೋರ್ವೆಲ್ ಮೋಟ್ರು ಯಾಕೋ ನೀರು ಕಮ್ಮಿ ಬರ್ತಾ ಇದೆ, ನೀರು ಬಿಟ್ಟು ಬಿಟ್ಟು ಹೊಡಿತಾ ಇದೆ, ಅದು ಏನಪ್ಪ ರೀಸನ್ ಅಂದರೆ ನೀವು ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸಿ ಮೋಟ್ರು ರನ್ನಿಂಗಲ್ಲಿದ್ದಾಗ, ಆವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ ಅಂದ್ಬಿಟ್ಟು. ನೋಡ್ಬೋದು ಫ್ರೆಂಡ್ಸ್, ಆಲ್ರೆಡಿ ಇವಾಗ ಮೋಟ್ರು ರನ್ನಿಂಗಲ್ಲಿದೆ ನೋಡಿ. ಇವಾಗ ನೀರು ಫುಲ್ಲು ಖಾಲಿ ಆಗ್ತಾಯಿದೆ ಮೋಟ್ರಿಂದ ಕೆಳಗಡೆ. ಆಲ್ರೆಡಿ ನಾನು ಹೇಳ್ದಾಗೆ ಮೋಟ್ರು ರನ್ನಿಂಗಲ್ಲಿತ್ತು. ಇವಾಗ ಆ ಮೋಟ್ರಿಂದ ನೀರು ಡೌನ್ ಆದಾಗ ಈ ರೀತಿ ಪ್ರೆಷರ್ ಬರ್ತಾ ಇದೆ. ನೋಡ್ಬೋದು, ಮೋಟ್ರಿಂದ ನೀರು ಕೆಳಗಡೆ ಡೌನ್ ಆಯಿತಾ, ಆ ಪ್ರೆಷರು ಅಲ್ಲಿ ಬರ್ತಾ ಇದೆ. ಈ ನೀರು ಮೋಟ್ರ್ ಹತ್ರ ಖಾಲಿ ಆದಾಗ ನೀರು ನಿಂತೋಗುತ್ತೆ, ಅದೇ reason. Borewell camera scanning full video ನಮ್ಮ ಯೂಟ್ಯೂಬ್ ಚಾನಲ್ SLV ಮೋಟರ್ಸಲ್ಲಿ ಫುಲ್ಲು ಡೀಟೇಲಾಗಿಯೇ ತಿಳಿಸಿದ್ದೀನಿ. ಎಲ್ಲ ವೀಡಿಯೋಗಳು ಬೋರ್ವೆಲ್ ಮೋಟ್ರ್ ರನ್ನಿಂಗಲ್ಲಿದ್ದಾಗಲೇ ಮಾಡಿರೋದು. ನಾವು ಮೋಟ್ರ್ ಕೆಲಸ ಮಾಡುವಾಗ ನಮ್ಮ ರೈತರು ಬೋರ್ವೆಲಲ್ಲಿ ಒಂದರಲ್ಲಿ ನೀರು ಕಮ್ಮಿ ಆಗೋಗಿತ್ತು. ಅದನ್ನು ಮೋಟ್ರ್ ಎತ್ತಿಸ್ಬಿಟ್ಟೆ ಕ್ಯಾಮ್ರಾ ಸ್ಕ್ಯಾನ್ ಮಾಡಬೇಕು ಅಂತ ಬೇರೆಯವರು ಹೇಳಿದ್ರು. ನಾನು ಅವಾಗ ಹೇಳಿದೆ, ಸರ್ ಮೋಟ್ರ್ ರನ್ನಿಂಗಲ್ಲಿದ್ದಾಗಲೇ ಮಾಡಿ ಅಂತ. ಮಾಡೋಕ್ಕಾಗಲ್ಲಪ್ಪ, ಯಾರೂ ಹಂಗೆ ಮಾಡಲ್ಲ ಅಂತ ಹೇಳಿದ್ರು. ನಾನು ಅದೇ ಚಾಲೆಂಜ್ ತಗೊಂಡು ಏನು ಮಾಡಿದೆ ಅಂದರೆ, ನಾ ಕ್ಯಾಮ್ರಾ ತಗೊಬಂದ್ಬಿಟ್ಟು ಮೋಟ್ರ್ ರನ್ನಿಂಗಲ್ಲಿದ್ದಾಗಲೇ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ನಮ್ಮ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ವೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಬೋರ್ವೆಲ್ ಬಗ್ಗೆ, borewell starter, borewell motor, borewell cable ಪ್ರತಿಯೊಂದು ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಬೇಜಾನಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.